IPLನಲ್ಲಿ Dinesh Karthik ಅವರು ಉತ್ತಮವಾದ ಬ್ಯಾಟಿಂಗ್ ಆಡಿದಾಗೆಲ್ಲ ಕುದಿಯುತ್ತೆ ಈ 4 ಭಾರತೀಯ ಆಟಗಾರರ ರಕ್ತ. T20 world ಕಪ್ನಲ್ಲಿ ಡಿಕೆಗೆ ಅವಕಾಶ ಕೊಡಬೇಕೋ ಬೇಡವೋ ಎಂದು ರೋಹಿತ್ ಶರ್ಮಾ ಅವರು ಕೂಡ ಕನ್ಫ್ಯೂಸ್. 38ನೇ ವಯಸ್ಸಿನಲ್ಲಿ Dinesh Karthik ಅವರು ನಾಶ ಮಾಡಿದರು ಈ 4 ಆಟಗಾರರ ಕರಿಯರ್. ಇದನ್ನು ನೋಡಿ ಬಿಸಿಸಿಐ ಕೂಡ ಮಾಡಿತು ದೊಡ್ಡ ಘೋಷಣೆ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Dinesh Karthik ಅವರಿಗೆ T20 world cup ನಲ್ಲಿ ಆಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, T20 world ಕಪ್ಗೂ ಮುನ್ನ ಭಾರತ ತಂಡದ ಆಟಗಾರರು IPL ಅನ್ನು ಆಡುತ್ತಿದ್ದಾರೆ ಮತ್ತು ತಮ್ಮ ಕೈಲಾದಷ್ಟು ಉತ್ತಮವಾದ ಪ್ರದರ್ಶನವನ್ನು ನೀಡಲು ಪ್ರಯತ್ನಿಸುತ್ತಿದ್ದಾರೆ. ಹಾಗೂ ಈ ಬಾರಿಯ IPL ನಲ್ಲಿ ಯಾರು ಊಹೆ ಕೂಡ ಮಾಡದಿರುವ Dinesh Karthik ಅವರು ಸತತವಾಗಿ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುವ ಮೂಲಕ T20 world cup ನ ಸೆಲೆಕ್ಟರ್ಸ್ ಗಳನ್ನು ಶಾಕ್ ಮಾಡಿದ್ದಾರೆ. ಹೌದು ಸ್ನೇಹಿತರೆ, ನಿಮ್ಮ ಮಾಹಿತಿಗಾಗಿ ತಿಳಿಸಿದರೆ ಈ ಬಾರಿಯ T20 world cup West Indies ಹಾಗೂ ಅಮೆರಿಕಾನ ಕ್ರಿಕೆಟ್ ಬೋರ್ಡ್ ನ ನೇತೃತ್ವದಲ್ಲಿ ಜೂನ್ 1ರಿಂದ ಆಡಲಾಗುವುದು. ಹಾಗೂ ರೀಸೆಂಟ್ ಆಗಿ T20 world cup ನ ಸಲುವಾಗಿ ರೋಹಿತ್ ಶರ್ಮಾ, ಕೋಚ್ ರಾಹುಲ್ ದ್ರಾವಿಡ್ ಮತ್ತು T20 world cup ನ ಸೆಲೆಕ್ಟರ್ಸ್ ಗಳ ನಡುವೆ ಒಂದು ಮೀಟಿಂಗ್ ಮಾಡಲಾಯಿತು. ಈ ಮೀಟಿಂಗ್ ಮುಖ್ಯವಾಗಿ ವಿಕೆಟ್ ಕೀಪರ್ ಅನ್ನು ಆಯ್ಕೆ ಮಾಡಲು ಆಗಿತ್ತು. ಏಕೆಂದರೆ ಭಾರತ ತಂಡದ ಹತ್ತಿರ ವಿಕೆಟ್ ಕೀಪರ್ ಗಳ ಆಪ್ಷನ್ ಆಗಿ ಹಲವು ಆಟಗಾರರು ಇದ್ದರು. ಹಾಗೂ ಈ ಮೀಟಿಂಗ್ ನಲ್ಲಿ ಮಾತನಾಡಿದ ರೋಹಿತ್ ಶರ್ಮಾ ಅವರು ಸತತವಾಗಿ ಬಿರುಗಾಳಿಯ ಬ್ಯಾಟಿಂಗ್ ಅನ್ನು ಆಡುತ್ತಿರುವ ಮತ್ತು ಉತ್ತಮವಾದ ವಿಕೆಟ್ ಕೀಪಿಂಗ್ ಅನ್ನು ಮಾಡುತ್ತಿರುವ Dinesh Karthik ಅವರು T20 world cup ಗೆ ಒಂದು ಉತ್ತಮವಾದ ಆಪ್ಷನ್ ಎಂದು ಸೆಲೆಕ್ಟರ್ಸ್ ಗಳಿಗೆ ಹೇಳಿದ್ದಾರೆ. ಒಂದು ವೇಳೆ ರೋಹಿತ್ ಶರ್ಮಾ ಅವರು ಹೇಳಿದ ಹಾಗೆ Dinesh Karthik ಅವರಿಗೆ T20 world cup ಅನ್ನು ಆಡಲು ಅವಕಾಶ ನೀಡಿದರೆ ಈ 4 ಭಾರತೀಯ ಆಟಗಾರರ ಕರಿಯರ್ಗೆ ದೊಡ್ಡ ಪ್ರಭಾವ ಬೀಳುತ್ತದೆ. ಹೌದು ಸ್ನೇಹಿತರೆ, ಇದರಲ್ಲಿನ ಮೊದಲನೇ ಆಟಗಾರನ ಹೆಸರು Rishabh Pant ಮತ್ತು ಎರಡನೇ ಆಟಗಾರನ ಹೆಸರು ಇಶಾನ್ ಕಿಶನ್ ಹಾಗೂ ಮೂರನೇ ಆಟಗಾರನ ಹೆಸರು ಸಂಜು ಸ್ಯಾಮ್ಸನ್ ಮತ್ತು ನಾಲ್ಕನೇ ಆಟಗಾರನ ಹೆಸರು ಜಿತೇಶ್ ಶರ್ಮಾ. ಸ್ನೇಹಿತರೆ, ನಿಮ್ಮ ಪ್ರಕಾರ 38ನೇ ವಯಸ್ಸಿನ Dinesh Karthik ಗೆ T20 world cup ಆಡಲು ಅವಕಾಶ ಕೊಡಬೇಕೋ ಬೇಡವೋ ತಪ್ಪದೆ ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.